ಅಲ್ಲಿಂದ ನೀವು ಗಂಗೋತ್ರಿ ಬಾರ್, ಅಲ್ಲಿಂದ ಸುಯ್ ಅಂತ ಬರಬೇಕು. ಬಂದರೆ ಇದು ಹೊಸ ರೋಡು ಮಡಿವಾಳಗೆ ಹೋಗುತ್ತೆ ಆ ರೋಡು. ಬಿಸಿ ಬಿಸಿ ಬಾಡು ಬಾರ್ ಬಜಿ ಬಂತು ಇಲ್ಲಿ. ನಮಸ್ಕಾರ ದೋಸ್ತ, ಹೆಂಗದರಿ? ಆರಾಮಲ್ರಿ? ಸೊ ನಾನು ಇವತ್ತದೀನಿ BTM layout Marutinagar. So ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಸ್ಕೂಲ್ ಬರುತ್ತಾ, ಪದ್ಮಾವತಿ ಆಂಗ್ಲ ಹಿರಿಯ ಪ್ರಾಥಮಿಕ ಶಾಲಾ. ಇವ ಏನಪ್ಪ ಸಂಜೆ ಹೊತ್ನಾಗ ಸಾಲಿ ತೋರ್ಸ್ತಾರಂದ್ರೆ ಇಲ್ಲ ಇಲ್ಲ. ಈ ಹಿಂದೆ ಹೋದ್ರೆ ಗಂಗೋತ್ರಿ ಬಾರ್ ಬರುತ್ತಾ, ಮುಂದೆ ಹೋದ್ರೆ ಹೊಸರು ಬರುತ್ತಾ. ನಾನು ಆ್ಯಕ್ಚುಲಿ ಏನು ತೋರ್ಸಕ್ಕೆ ಬಂದೆ ಅಂದ್ರೆ, ಇಲ್ಲಿ ನೋಡ್ರಿ, ಇಲ್ಲಿ ಏನಂದ್ರೆ ಒಂದು ಸೂಪರ್ ಡೂಪರ್ ಬಜ್ಜಿ ಅಂಗಡಿ ಐತಿ. ಸೊ ಈ ಬಜ್ಜಿ ಅಂಗಡಿಗೆ ಹೆಸರಿಲ್ಲ ನೋಡಿ. ಇದು ನಾನು ನೋಡ್ದಂಗೆ ಸಿಕ್ಕಾಪಟ್ಟೆ ಫೇಮಸ್ಸು. ಸೊ ನಾನು 10 ವರ್ಷದ ಹಿಂದ್ಗಡೆ ಇಲ್ಲೇ ಇದ್ದೆ, ಹತ್ರದಲ್ಲೇ. ಸೊ ಹಿಂಗಾಗಿ ಇಲ್ಲಿ ನಾವು ಬಂದು ಇಲ್ಲಿ ತಿಂದಿದ್ದ ಜ್ಞಾಪಕ. ನಾನು ಈ ಜಾಗನ ಹುಡ್ಕೊಂಡು ಬಂದೆ ಗುರು, ಇದೆಲ್ಲ ಇದೆಯಾ ಅಂತ. ಸೊ 30 ವರ್ಷದಿಂದ ಹಳೆ ಅದು ಅಂಗಡಿ, ಬಜ್ಜಿ ಅಂಗಡಿ. ಯಾವಾಗಲೂ ಇಲ್ಲಿ ವೆರೈಟಿ ಏನಾದ್ರು ಮಾಡ್ತಾನೆ ಇರ್ತಾರೆ. ಇವೆಲ್ಲ ನೋಡ್ಬೋದು ನೀವು. ನೋಡಿ ಇಲ್ಲಿ ಮಾರುತಿ ನಗರ ಮೇನ್ ರೋಡ್ ಇದು, ಸಿಕ್ಕಾಪಟ್ಟೆ ಹೆವಿ ರೋಡು. ಹಾಂ, ಇದೇ ರೋಡ್ ಹೋಗತ್ವಾ, ಅಲ್ಲಿಂದ ನೀವು ಗಂಗೋತ್ರಿ ಬಾರ್, ಅಲ್ಲಿಂದ ಸುಯ್ ಅಂತ ಬರಬೇಕು. ಬಂದರೆ ಇದು ಹೊಸ ರೋಡು ಮಡಿವಾಳಗೆ ಹೋಗುತ್ತೆ ಆ ರೋಡು. ಬಿಸಿ ಬಿಸಿ ಬಾಡು ಬಾರ್ ಬಜ್ಜಿ ಬಂತು ಇಲ್ಲಿ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ಎಷ್ಟು ವರ್ಷದ ಹಳೆ ಅಂಗಡಿ ಸರ್ ಇದು?
30 ವರ್ಷ ಸರ್.
30 ವರ್ಷ. ಸೊ ಏನೇನು ಸ್ಟಾರ್ಟ್ ಮಾಡಿದ್ರಿ ಸ್ಟಾರ್ಟಿಂಗಲ್ಲಿ?
ಸ್ಟಾರ್ಟಿಂಗ್ಗೆ ಮೆಣಸಿನ್ಕಾಯಿ ಬಜ್ಜಿ, ಬಾಳೆಕಾಯಿ ಬಜ್ಜಿ, ಆಲೂಗಡ್ಡೆ ಬಜ್ಜಿ, ಆಲೂಗಡ್ಡೆ ಬೋಂಡ, ಮಸಾಲೆ ವಡೆ, ಉದ್ದಿನ ವಡೆ, ಆಮೇಲೆ ಕ್ಯಾಪ್ಸಿಕಮ್ಮು ಒಂದೊಂದೊಂದು ಆಮೇಲೆ ಇದು ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ, ಓಕೆ ಓಕೆ. ಸೊ ಇವಾಗ ಏನೇನು ಸಿಗುತ್ತೆ? ಇವಾಗ ಏನು ಸಿಗುತ್ತೆ?
ಏನೋ ಆರಾಮಾಗಿದ್ದೀವಿ ಸರ್, ಏನು ಪರವಾಗಿಲ್ಲ ಬಿಸ್ನೆಸ್.
ಓಕೆ, ಐಟಮ್ಗಳು ಏನೋ ಚೇಂಜ್ ಆಗಿದೆಯಾ?
ಇಲ್ಲ, ಚೇಂಜ್ ಇನ್ನೂ ಜಾಸ್ತಿ ಐಟಮ್ ಆಗಿದೆ. ಐಟಮ್ ಎರಡು ಮದ್ದೂರು ವಡೆ ಮಾಡಿದ್ದೀವಿ, ಇಡ್ಲಿ ವಡೆ ಮಾಡಿದ್ದೀವಿ, ಇದು ರವೆ ವಡೆ ಮಾಡಿದ್ದೀವಿ.
ಇವಾಗ ಏನು ಮಾಡಿದ್ದೀರಾ? ಎರಡು ಹಾಂ ಹಾಂ, ರವಾ ವಡೆ ಇದೆ.
ರವೆ ವಡೆ, ಮದ್ದೂರು ವಡೆ.
ಓಕೆ ಓಕೆ. ಅಂಗಡಿಗೆ ಏನು ಸರ್ ಹೆಸರೇ ಇಲ್ಲ?
ಅಂಗಡಿಗೆ ಏನು ಬೇಕಾಗಿಲ್ಲ ಸರ್, ಮನುಷ್ಯರು ಇದ್ದರೆ ಹೆಸರು ಸಾಕು ಸರ್.
ಓಕೆ, ಏನಂತ ಕರಿಬೇಕು ಈ ಅಂಗಡಿಗೆ?
ಬಜ್ಜಿ ಅಂಗಡಿ ಅಂದರೆ ಸಾಕು.
ಬಜ್ಜಿ ಅಂಗಡಿ. ಎಕ್ಸಾಕ್ಟ್ ಲೊಕೇಶನ್ ಅಂದರೆ?
Marutinagar ಬಜ್ಜಿ ಅಂಗಡಿ. ಹಾಂ, location Padmavathi school opposite.
Location okay. So Marutinagar ಎಷ್ಟು ಗಂಟೆ ಓಪನ್ ಮಾಡ್ತೀರಾ?
ಮಾಡ್ತೀನಿ. 5 ಗಂಟೆಯಿಂದ 9:30 10 ಗಂಟೆ.
ಓಕೆ. ಸೊ ರಜಾ ಏನಾದ್ರು ಮಾಡ್ತೀರಾ?
ಭಾನುವಾರ ರಜಾ.
ಓ, ಭಾನುವಾರ ರಜಾ. ಭಾನುವಾರ ಅಲ್ವಾ ಸರ್ ಮೇನ್ ಬಿಸ್ನೆಸ್ಸು?
ವಾರಕ್ಕೊಂದು ಸತಿ ರಜೆ ಮಾಡ್ತಾಯಿದ್ವಿ.
ಓ, ನಿಮ್ಗೆ ರಜಾ ಬೇಕೇ ಬೇಕು. ಸೊ ಹಂಗಾಗಿ ಭಾನುವಾರ ರಜಾ ಮಾಡ್ತೀರಾ. Channel Hungry Sound. Hungry Sound. Sir, ಒಂದು ಬೋಂಡ ಕೊಡಿ, ಒಂದು ಬಜ್ಜಿ, ಮತ್ತು ಇದು ಹಾಂ ಹ್ಞೂ ಆಮೇಲೆ ಇದು ಸರ್ ರವೆದು. ಓಕೆ, ಇದಕ್ಕೆ ಇದು ಆಗುತ್ತಾ? ಇದಕ್ಕೆ ಇದು ಎಷ್ಟು ಸರ್ ಒಟ್ಟು? 20 ರೂಪಾಯಿ. ನೋಡಿ, 20 ರೂಪಾಯಿ ನಮಗಿದೆ. 4 ವೆರೈಟಿ ತೊಗೊಂಡಿದ್ದೀನಿ. ಒಂದು ಬಜ್ಜಿ ತೊಗೊಂಡಿದ್ದೀನಿ, ಒಂದು ಮಸಾಲೆ ವಡೆ ತೊಗೊಂಡಿದ್ದೀನಿ, ಬೋಂಡ ತೊಗೊಂಡಿದ್ದೀನಿ, ಆಮೇಲೆ ರವೆ ವಡೆ ತೊಗೊಂಡಿದ್ದೀನಿ. ಓಕೆ, ಸೊ ಬನ್ನಿ ಟೇಸ್ಟ್ ಮಾಡೋಣ. ಸೊ ನೋಡಿರಿ, ಸೊ ಎಲ್ಲಿಂದ ಟೇಸ್ಟ್ ಮಾಡೋಣ ಗುರು? ಮಸಾಲೆ ವಡ. ಮಸ್ತಾಯ್ತು, ಕುರುಮ್ ಕುರುಮ್. ನಾನು ಫಸ್ಟ್ ಟೈಮ್ ಕೇಳಿದ್ದು ರವೆದು, ರವೆ ವಡೆ, ರವೆ ಬೋಂಡ. ಮ್ಯಾಗೆಲ್ಲ ರವೆ ಹಾಕಾರ, ಕ್ರಿಸ್ಪಿ ಕ್ರಿಸ್ಪಿ, ಒಳಗೆಲ್ಲ ಸ್ಮೂತ್ ಸ್ಮೂತು, ಉಳ್ಳಾಗಡ್ಡೆ ಹಾಕಾರ, ಇಲ್ಲೇ ಬಿಸಿ ಬಿಸಿ ಆಗಿರೋಂಥ ಆಲೂ ಬೋಂಡ. ಒಳ್ಳೆ ಟೇಸ್ಟಿ ಐತೆ, ಮಸ್ತ್ ಬರುತ್ತೆ. ಆಮೇಲೆ ಬಜ್ಜಿ. 5 ರೂಪಾಯಿಗೆ ಒಂದು ಪೀಸು. ಸೊ ಬರ್ರಿ, Marutinagar ಮೇನ್ ರೋಡು, ಇಲ್ಲೆಲ್ಲ ಸುತ್ತಮುತ್ತ ಎಲ್ಲಿದ್ರು ಬಂದು ತಿನ್ರಿ, ನೀವೇ ಹೇಳ್ತೀರಿ. ಇಲ್ಲಿ ಯಾರು ಕೇಳಿದ್ರು ಹೇಳ್ತಾರ ಬಜ್ಜಿ ಫೇಮಸ್ ಬಜ್ಜಿ ಅಂಗಡಿ ಇದೆ ಅಲ್ಲಿ ಅಂತ. ಇಲ್ಲಿ ನೋಡಿ, ಸ್ಕೂಲ್ ಹೇಳಿದ್ನಲ್ಲ ನಾನು, ಪದ್ಮಾವತಿ ಪಬ್ಲಿಕ್ ಶಾಲೆ, ಅದ್ರ ಆಪೋಸಿಟ್ನಾಗ ಬರೋದು. ಇದು ಲ್ಯಾಂಡ್ ಮಾರ್ಕ್ ಇದು. ಇಲ್ಲಿ ಬಂದರೆ ನಿಮಗೆ ಮಸ್ತ್ ಬಜ್ಜಿ ಸಿಗುತ್ತಾ, ಸಾಕತ್ತಾಗಿದೆ. ಹಿಂಗೆ ನಮ್ಮ ಹಂಗ್ರಿ ಸೌಂಡ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನೊಂದು ವೀಡಿಯೋ ಒಂದಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿರೋ ಎಪಿಸೋಡ್ ಸಿಗೋಣ. ಅಲ್ಲಿವರೆಗೂ take care, bye bye, see you.